ಗ್ರಾಮ ಆಡಳಿತ ಅಧಿಕಾರಿಗಳ 2ನೇ ಹಂತದ ಅನಿರ್ದಿಷ್ಟಾವಧಿ ಮುಷ್ಕರ 4ನೇ ದಿನಕ್ಕೆ. ಹೌದು, ಗ್ರಾಮ ಆಡಳಿತ ಅಧಿಕಾರಿಗಳು ತಮ್ಮ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ರಾಜ್ಯಾದ್ಯಂತ ನಡೆಸುತ್ತಿರುವ 2ನೇ ಹಂತದ ಮುಷ್ಕರವು ಗುರುವಾರ 4ನೇ ದಿನಕ್ಕೆ ಕಾಲಿಟ್ಟಿದ್ದು, ಅದರಂತೆ ಲಕ್ಷ್ಮೇಶ್ವರ ತಾಲೂಕಿನ ಗ್ರಾಮ ಆಡಳಿತ ಅಧಿಕಾರಿಗಳು ನಡೆಸುತ್ತಿರುವ ಮುಷ್ಕರಕ್ಕೆ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಕೃಷ್ಣಪ್ಪ ಧರ್ಮರ್, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾದ ಜಿಡಿ ಹವಳದ್, ಪ್ರಾಥಮಿಕ ಶಾಲೆ ಶಿಕ್ಷಕರ ಸಂಘದ ಅಧ್ಯಕ್ಷರಾದ ಬಿಎಸ್ ಹರ್ಲಾಪುರ್, ವಿಕಲಚೇತನ ನೌಕರರ ಸಂಘದ ಅಧ್ಯಕ್ಷರಾದ ಬಿಎಂ ಕುಂಬಾರ್ ಅವರು ಮುಷ್ಕರ ಕುರಿತು ಮಾತನಾಡಿದ್ದಾರೆ. ಈ ಸಮಯದಲ್ಲಿ ಎಂಎ ನದಾಫ್, ಮಂಜುನಾಥ್ ವಾರದ್, ಎನ್ಪಿಎಸ್ ನೌಕರರ ಸಂಘದ ಅಧ್ಯಕ್ಷರಾದ FS Talawar, Manjunath Chauhan, MB Hugar, AM Akki, Srikanth Balehosur, Manjunath Kokkaragundi ಹಾಗೂ ಮುಷ್ಕರ ನಡೆಸುತ್ತಿರುವ ಗ್ರಾಮ ಆಡಳಿತಾಧಿಕಾರಿಗಳಾದ BY Malligwad, DS Kulkarni, RN Negaluru, DL Vibhuti, Sushma V, Soumya K, Fatima Pattekhan, KN Patil, Lakshmi Olekar, Nirmala Koppadmath, H Krishnamurthy, NC Kanoj, Arun Dodmani, Praveen Baradi ಸೇರಿದಂತೆ ರಾಜ್ಯ ಸಂಘದ ವಿವಿಧ ಪದಾಧಿಕಾರಿಗಳು ಮುಷ್ಕರಕ್ಕೆ ಬೆಂಬಲ ಸೂಚಿಸಿದ್ದಾರೆ. Bureau report Veeranna Hadapad, NKS TV4, Lakshmeshwar.
ಈ ಕಾರ್ಯಕ್ರಮದಲ್ಲಿ ಭಾಗಿಯಾದಂಥ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರಾದಂಥ ಹರ್ಲಾಪುರ ಸರೇ ಹಾಗೂ RDPR ಸಂಘದಿಂದ ಬಂದಂಥ ಧರ್ಮರ್ ಸರೇ ಹಾಗೂ ಪದವಿ ಪೂರ್ವ ಶಿಕ್ಷಣ ಇಲಾಖೆಯಿಂದ ಬಂದಂಥ ಕೊಕ್ಕರಗುಂದಿ ಸರೇ, NPS ನೌಕರ ಸಂಘದ ಘಟಕದ ಅಧ್ಯಕ್ಷರಾದಂಥ ತಳವಾರ್ ಸರೇ ಹಾಗೂ ವಿಕಲಚೇತನರ ಸಂಘದ ಅಧ್ಯಕ್ಷರಾದಂಥ ಕುಂಬಾರ್ ಸರೇ ಹಾಗೂ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘದ ಎಲ್ಲ ನಿರ್ದೇಶಕರುಗಳೇ ಹಾಗೂ ಎಲ್ಲ ಇಲಾಖೆಯ ನೌಕರ ಬಾಂಧವರೇ, ಏನಂದರೆ ಸುಮಾರು ಹಲವಾರು ದಿನಗಳಿಂದ ನಮ್ಮ ಕರ್ನಾಟಕ ಗ್ರಾಮ ಆಡಳಿತಾಧಿಕಾರಿಗಳು ಸಮಸ್ಯೆಗಳನ್ನು ತುಂಬ ಅನುಭವಿಸ್ತಿದ್ದಾರೆ. ಮೊದಲನೇದಾಗಿ ಏನೋ ನಿರ್ದಿಷ್ಟವಾದಂಥ ಜಾಬ್ ಚಾರ್ಟ್ ಇಲ್ಲ. ಇದೇ ಕೆಲಸ ಮಾಡಬೇಕು, ಇದನ್ನೇ ಮಾಡಬೇಕು, ಇಂಥದ್ದೇ ಕೆಲಸ ಮಾಡಬೇಕು, ಯಾವುದೇ ಜಾಬ್ ಚಾರ್ಟು ಇಲ್ಲ. ಎರಡನೇದ್ದು, ಏನೋ ಒಂದು ಕಾಂಟಿಜೆನ್ಸಿ ಆಗಲಿ, ಯಾವುದೇ ಒಂದು ಸರಿಯಾದ ನಮಗೆ ಪೆನ್ನು, ಪೆನ್ಸಿಲ್ಲು, ಹಾಳೆ, ಪೇಪರ್ ಏನೋ ತೊಗೊಳಕ್ಕೂ ಒಂದು ನಿರ್ದಿಷ್ಟವಾದಂಥ ಒಂದು ಏನೂ ಇದು ಇಲ್ಲ, ಅನುದಾನ ಇಲ್ಲ. ಮೂರನೇದಾಗಿ ನಾವೆಲ್ಲೇ ಹಳ್ಳಿಗೆ ಹೋಗಲಿ, ಪ್ರಯಾಣ ಭತ್ಯೆ ಆಗಲಿ, ನಮ್ಮ TA DA ಅಂತಂದು ಯಾವುದೂ ಇಲ್ಲ ನಮಗೆ. ನಾಲ್ಕನೇದ್ದು, ಸರಿಯಾಗಿ ಅಂತರ್ಜಿಲ್ಲಾ ವರ್ಗಾವಣೆಗಳು, ಪತಿ ಪತ್ನಿಯವರು ಒಂದೇ ಹತ್ರ ಕೂಡ್ಕೊಂಡು ವರ್ಗಾವಣೆ ಕೆಲಸ ಮಾಡಿ ಅನ್ನೋದಕ್ಕೆ ಅದಕ್ಕೂ ಒಂದು ಯಾವುದೇ ರೂಲ್ 16A ಅನ್ನೋದಕ್ಕೆ ಅದನ್ನೂ ಇಲ್ಲ. ಎಲ್ಲ ಬೇಡಿಕೆಗಳನ್ನು ಸರ್ಕಾರಕ್ಕೆ ಈಡೇರಿಸಂತ ಈ ಸುಮಾರು 4 ತಿಂಗಳಿಂದ ಮನವಿ ಕೊಟ್ಟಿದ್ದರು, ಯಾವುದೇ ಬೇಡಿಕೆಗಳು ಈಡೇರಿಸೋದಿಲ್ಲ. ಆದ್ದರಿಂದ ಎರಡನೇ ಮುಷ್ಕರವನ್ನು ಹಮ್ಮಿಕೊಂಡಾರ. ಆದಷ್ಟು ಬೇಡಿಕೆಗಳು ಈಡೇರಿಸಲಿ ಅಂತಂದು ಎಲ್ಲ ಸರ್ಕಾರಿ ನೌಕರ ಪರವಾಗಿ ಅಧ್ಯಕ್ಷರಾಗಿ ತಮಗೆ ಇದು ಬೆಂಬಲವನ್ನು ನೀಡ್ತೀನಿ ಅಂತೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ.
ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದಂಥ ಲಕ್ಷ್ಮೇಶ್ವರ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾದಂಥ GD ಹವಳದವರಿಗೆ ಧನ್ಯವಾದಗಳು.
ಮಾಡ್ತಾ ಇದ್ದಾರೆ. ಆ ಮುಷ್ಕರಕ್ಕೆ ಬೆಂಬಲ ನೀಡಲಿಕ್ಕೆ ನಾವು ಕೂಡ ನಮ್ಮ RDPR ಅಸೋಸಿಯೇಷನ್ನಿಂದ, ಸೊ ನಮ್ಮದು ಕೂಡ RDPR ಸಂಘಟನೆಯಿಂದ ಅವರಿಗೆ ಬೆಂಬಲವನ್ನು ನಾವು ಸೂಚನೆ ಮಾಡ್ತೀವಿ. ಜೊತೆಗೆ ಅವರ ನ್ಯಾಯಯುತ ಬೇಡಿಕೆ ಒಳಗೆ ನಾವು ಅವ್ರ ಜೊತೆ ಜೊತೆ ಇರ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಚ್ಛೆ ಪಡ್ತೀನಿ. ಎರಡನೇದು ಏನಂದರೆ, ಕೆಲವೊಂದಿಷ್ಟು ನ್ಯಾಯಯುತ ಬೇಡಿಕೆಗಳು ಇರ್ತವೆ. ಸರ್ಕಾರ ಇದನ್ನು ಗಂಭೀರವಾಗಿ ಪರಿಗಣಿಸಿ ಸೊ ಅವರ ನ್ಯಾಯಯುತ ಬೇಡಿಕೆಗಳನ್ನು ಅತಿ ಶೀಘ್ರವಾಗಿ ಈಡೇರಿಸೋದ್ರ ಮುಖಾಂತರ ಈ ಒಂದು ಹೋರಾಟಕ್ಕೆ ತಡೆ ನೀಡಬೇಕು, ಕೆಲಸ ಕಾರ್ಯಗಳಿಗೆ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡ್ಬೇಕಂತೇಳಿ ಸರ್ಕಾರಕ್ಕೆ ನಾವು ಏನು ಇಲ್ಲಿ ಸೇರಿದಂಥ ಎಲ್ಲ ನೌಕರರು ಹಕ್ಕನ್ನು ಒತ್ತಾಯ ಮಾಡ್ತೀವಿ. ಇದು ನಮ್ಮ ಅಭಿಪ್ರಾಯ. ದಯವಿಟ್ಟು ಬೇಗನೆ ಆದಷ್ಟು ಬೇಗ ಅವರು ಏನು ಬೇಡಿಕೆಗಳದಾವೋ ಈ ಹಿಂದೆ 4 ತಿಂಗಳೊಳಗೆ ಕೇಳಿದ್ರು, ಅವುಗಳನ್ನು ಈಡೇರಿಸಲಿ ಅಂತೇಳಿ ಸರ್ಕಾರಕ್ಕೆ ನಾವು ಈ ಮೂಲಕ ಹಕ್ಕೊತ್ತಾಯ ಮಾಡ್ತೀವಿ.
ತಾಲೂಕಿನ ನೌಕರ ಬಾಂಧವರಿಗೆ ಸಾಯಂಕಾಲದ ನಮಸ್ಕಾರಗಳನ್ನು ತಿಳಿಸುತ್ತಾ, ಈಗಾಗಲೇ ತಮಗೆ ಗೊತ್ತಿದ್ದ ಹಾಗೆ ಗ್ರಾಮ ಆಡಳಿತ ಅಧಿಕಾರಿಗಳ ಒಂದು ಎರಡನೇ ಹಂತದ ನಾಲ್ಕನೇ ದಿನದ ಮುಷ್ಕರ. ಈ ಮುಷ್ಕರಕ್ಕೆ ಬೆಂಬಲವನ್ನು ವ್ಯಕ್ತಪಡಿಸಲು ಆಗಮಿಸಿದಂಥ ನಮ್ಮ ಲಕ್ಷ್ಮಣ ತಾಲೂಕಿನ ಕಾರ್ಯನಿರ್ವಾಹಕ ಅಧಿಕಾರಿಗಳಾದಂಥ ಧರ್ಮರ್ ಸರ್ ಅವರೇ, ನಮ್ಮ ಪ್ರಾಥಮಿಕ ಶಾಲಾ ಶಿಕ್ಷಕ ಸಂಘದ ಅಧ್ಯಕ್ಷ ಹರ್ಲಾಪುರ್ ಅವರೇ, NGO ನೌಕರ ಸಂಘದ ಗುರುನಾಥ ಹವಳದವರೇ ಹಾಗೂ ವಿವಿಧ ಇಲಾಖೆಯ ಎಲ್ಲ ನೌಕರ ಸಂಘದ ಪದಾಧಿಕಾರಿಗಳೇ, ಅಧ್ಯಕ್ಷರೇ, ಕಾರ್ಯದರ್ಶಿಗಳೇ, ಯಾವತ್ತೂ ಇಲ್ಲಿ ನಡೆದಂಥ ನನ್ನ ಆತ್ಮೀಯ ನೌಕರ ಬಾಂಧವರು, ಈಗಾಗಲೇ ಗ್ರಾಮ ಆಡಳಿತ ಅಧಿಕಾರಿಗಳ ಒಂದು ಮೊದಲನೇ ಹಂತದ ಮುಷ್ಕರ ಈಗಾಗಲೇ 4 ತಿಂಗಳ ಹಿಂದೆ ಸರ್ಕಾರಕ್ಕೆ ಮನವಿಯನ್ನ, ತಮ್ಮ ಸಮಸ್ಯೆಗಳನ್ನು ಕುರಿತು ಮನವಿಯನ್ನು ಕೊಟ್ಟಿದ್ದಾಗಿತ್ತು. ಬಹುಶಃ ಸರ್ಕಾರ ಇಲ್ಲಿವರೆಗೂ ಆ 4 ತಿಂಗಳ ನಂತರ ಯಾವುದೇ ಬೇಡಿಕೆಯನ್ನು ಈಡೇರಿಸಲಾರದ ಕಾರಣ ಪುನಃ ಮತ್ತ ಆ ನೌಕರರು ಇವತ್ತ ಎರಡನೇ ಹಂತದ ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಕೈಗೊಂಡಿದ್ದಾರೆ. ಬಹುಶಃ ಈ ಒಂದು ಮುಷ್ಕರಕ್ಕೆ ನಮ್ಮ ನೌಕರ ಬಾಂಧವರು ವಿವಿಧ ಇಲಾಖೆ, ಇವತ್ತು ಯಾವುದೇ ಇಲಾಖೆ ಇರ್ಬೋದು, ನೌಕರರ ಸಂಘ ಅಂದ್ರೆ ಒಂದು ಕುಟುಂಬ ಇದ್ದ ಹಾಗೆ ಆ ಕುಟುಂಬದ ಯಾವುದೇ ಇಲಾಖೆ ನೌಕರರ ಸಮಸ್ಯೆಗಳಿದ್ರೂ ಸಹಿತ ಅದಕ್ಕೆಲ್ಲ ನೌಕರರು ಇಲ್ಲಿ ಸ್ಪಂದಿಸಿ ನಮ್ಮ ಗುರುರಾಜ ಹವಳದವರ ನೇತೃತ್ವದೊಳಗೆ ಇವತ್ತಿನ ದಿವಸ ಎಲ್ಲ ಈ ಒಂದು ಮುಷ್ಕರಕ್ಕೆ ಇಲ್ಲಿ ನೆರೆದಂತ ಎಲ್ಲ ಸಂಘ ಸಂಸ್ಥೆಗಳ ಒಂದು ಅಧಿಕಾರಿಗಳ ಇಲ್ಲಿ ಇದಕ್ಕೊಂದು ಮುಷ್ಕರಕ್ಕೆ ಬೆಂಬಲ ಐತಿ ಅಂತ ಹೇಳ್ತಾ, ಜೊತೆಗೆ ನಮ್ಮ ವಿಕಲಚೇತನ ನೌಕರ ಸಂಘದ ಸಹಿತ ಇದಕ್ಕೆ ಬೆಂಬಲ ಐತಿ. ಬಹುಶಃ ನಮ್ಮ ಹರ್ಲಾಪುರ ಸರ್ ಹೇಳ್ದಂಗ ಈ ಒಂದು ಗ್ರಾಮ ಲೆಕ್ಕಾಧಿಕಾರಿಗಳ ಕಾರ್ಯ ಬಹಳಷ್ಟು ಗುರುತರವಾದಂತಹ ಕಾರ್ಯ. ಅವ್ರಿಗೆ ಈಗಾಗಲೇ ಹೇಳ್ದಂಗ ಮಹಿಳಾ ಅಭ್ಯರ್ಥಿಗಳಿಗೆ ಒಂದು ವಸತಿ ವ್ಯವಸ್ಥೆ ಆಗ್ಲಿ, ಹಳ್ಳಿಯಲ್ಲಿ ವಾಹನದ ವ್ಯವಸ್ಥೆ ಆಗ್ಲಿ, ಏನಾದರೂ ಇವತ್ತು ಸಂಘ ಸಮಸ್ಯೆಗಳು ಬಂದ್ರೆ ಅವರಿಗೆ ಮೂಲಭೂತ ಸೌಕರ್ಯಗಳು ಇಲ್ಲ ಅನ್ನೋದು ಅವರಿಗೆ ಒಂದು ಸರ್ಕಾರಕ್ಕೆ ಇಲ್ಲಿ ಮನವಿಯನ್ನ ಅರ್ಪಿಸ್ಲಿಕ್ಕತ್ತಿದ್ದಾರೆ. ಬಹುಶಃ ಸರ್ಕಾರ ಇವರೆಲ್ಲ ಮನವಿಗಳನ್ನ ಸ್ಪಂದನೆ ಮಾಡಿ ಇವುಗಳಿಗೆ ಒಂದು ಒಳ್ಳೆಯ ಇವರಿಗೆ ಘನ ಉದ್ದೇಶಗಳನ್ನ ಮಾಡಲಿಕ್ಕೆ ಸೌಲಭ್ಯಗಳನ್ನು ದೊರಕಿಸಿಕೊಡ್ತಾರ ಅಂತಕ್ಕಂಥ ಉದ್ದೇಶದಿಂದ ನಾವು ಇನ್ನೊಮ್ಮೆ ಎಲ್ಲ ನಮ್ಮ ಲಕ್ಷ್ಮೇಶ್ವರ ತಾಲೂಕಿನ ನೌಕರ ಬಾಂಧವರ ಪರವಾಗಿ ನಾನು ಅವರಿಗೆ ಬೆಂಬಲವನ್ನ ವ್ಯಕ್ತಪಡಿಸ್ತೇನೆ ಅಂತ ಹೇಳಿ ತಂದೆಯ ಮಾತು.
ಮೈಸೂರು ತಾಲೂಕಿನ ನೌಕರ ಬಾಂಧವರಿಗೆ ಸಾಯಂಕಾಲದ ನಮಸ್ಕಾರಗಳನ್ನ ತಿಳಿಸುತ್ತಾ, ಈಗಾಗಲೇ ತಮಗೆ ಗೊತ್ತಿದ್ದ ಹಾಗೆ ಗ್ರಾಮ ಆಡಳಿತ ಅಧಿಕಾರಿಗಳ ಒಂದು ಎರಡನೇ ಹಂತದ ನಾಲ್ಕನೇ ದಿನದ ಮುಷ್ಕರ. ಈ ಮುಷ್ಕರಕ್ಕೆ ಬೆಂಬಲವನ್ನು ವ್ಯಕ್ತಪಡಿಸಲು ಆಗಮಿಸಿದಂತ ನಮ್ಮ ಲಕ್ಷ್ಮಣ ತಾಲೂಕಿನ ಕಾರ್ಯನಿರ್ವಾಹಕ ಅಧಿಕಾರಿಗಳಾದಂಥ ಧರ್ಮರ್ ಸರ್ ಅವರೇ, ನಮ್ಮ ಪ್ರಾಥಮಿಕ ಶಾಲಾ ಶಿಕ್ಷಕ ಸಂಘದ ಅಧ್ಯಕ್ಷ ಹರ್ಲಾಪುರ್ ಅವರೇ, NGO ನೌಕರ ಸಂಘದ ಗುರುನಾಥ ಹವಳದವರೇ ಹಾಗೂ ವಿವಿಧ ಇಲಾಖೆಯ ಎಲ್ಲ ನೌಕರ ಸಂಘದ ಪದಾಧಿಕಾರಿಗಳೇ, ಅಧ್ಯಕ್ಷರೇ, ಕಾರ್ಯದರ್ಶಿಗಳೇ, ಯಾವತ್ತೂ ಇಲ್ಲಿ ನಡೆದಂತ ನನ್ನ ಆತ್ಮೀಯ ನೌಕರ ಬಾಂಧವರೇ, ಈಗಾಗಲೇ ಗ್ರಾಮ ಆಡಳಿತ ಅಧಿಕಾರಿಗಳ ಒಂದು ಮೊದಲನೇ ಹಂತದ ಮುಷ್ಕರ ಈಗಾಗಲೇ 4 ತಿಂಗಳ ಹಿಂದೆ ಸರ್ಕಾರಕ್ಕೆ ಮನವಿಯನ್ನ, ತಮ್ಮ ಸಮಸ್ಯೆಗಳನ್ನು ಕುರಿತು ಮನವಿಯನ್ನ ಕೊಟ್ಟಿದ್ದಾಗಿತ್ತು. ಬಹುಶಃ ಸರ್ಕಾರ ಇಲ್ಲಿವರೆಗೂ ಆ 4 ತಿಂಗಳ ನಂತರ ಯಾವುದೇ ಬೇಡಿಕೆಯನ್ನು ಈಡೇರಿಸಲಾರದ ಕಾರಣ ಪುನಃ ಮತ್ತ ಆ ನೌಕರರು ಇವತ್ತ ಎರಡನೇ ಹಂತದ ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಕೈಗೊಂಡಿದ್ದಾರೆ. ಬಹುಶಃ ಈ ಒಂದು ಮುಷ್ಕರಕ್ಕೆ ನಮ್ಮ ನೌಕರ ಬಾಂಧವರು ವಿವಿಧ ಇಲಾಖೆ, ಇವತ್ತು ಯಾವುದೇ ಇಲಾಖೆ ಇರ್ಬೋದು, ನೌಕರರ ಸಂಘ ಅಂದ್ರೆ ಒಂದು ಕುಟುಂಬ ಇದ್ದ ಹಾಗೆ ಆ ಕುಟುಂಬದ ಯಾವುದೇ ಇಲಾಖೆ ನೌಕರರ ಸಮಸ್ಯೆಗಳಿದ್ರೂ ಸಹಿತ ಅದಕ್ಕೆಲ್ಲ ನೌಕರರು ಇಲ್ಲಿ ಸ್ಪಂದಿಸಿ ನಮ್ಮ ಗುರುರಾಜ ಹವಳದವರ ನೇತೃತ್ವದೊಳಗ ಇವತ್ತಿನ ದಿವಸ ಎಲ್ಲ ಈ ಒಂದು ಮುಷ್ಕರಕ್ಕೆ ಇಲ್ಲಿ ನೆರೆದಂತ ಎಲ್ಲ ಸಂಘ ಸಂಸ್ಥೆಗಳ ಒಂದು ಅಧಿಕಾರಿಗಳ ಇಲ್ಲಿ ಇದಕ್ಕೊಂದು ಮುಷ್ಕರಕ್ಕೆ ಬೆಂಬಲ ಐತಿ ಅಂತ ಹೇಳ್ತಾ, ಜೊತೆಗೆ ನಮ್ಮ ವಿಕಲಚೇತನ ನೌಕರ ಸಂಘದ ಸಹಿತ ಇದಕ್ಕೆ ಬೆಂಬಲ ಐತಿ. ಬಹುಶಃ ನಮ್ಮ ಹರ್ಲಾಪುರ ಸರ್ ಹೇಳ್ದಂಗ ಈ ಒಂದು ಗ್ರಾಮ ಲೆಕ್ಕಾಧಿಕಾರಿಗಳ ಕಾರ್ಯ ಬಹಳಷ್ಟು ಗುರುತರವಾದಂತಹ ಕಾರ್ಯ. ಅವ್ರಿಗೆ ಈಗಾಗಲೇ ಹೇಳ್ದಂಗ ಮಹಿಳಾ ಅಭ್ಯರ್ಥಿಗಳಿಗೆ ಒಂದು ವಸತಿ ವ್ಯವಸ್ಥೆ ಆಗ್ಲಿ, ಹಳ್ಳಿಯಲ್ಲಿ ವಾಹನದ ವ್ಯವಸ್ಥೆ ಆಗ್ಲಿ, ಏನಾದರೂ ಇವತ್ತು ಸಮಸ್ಯೆ ಸಂಘ ಸಮಸ್ಯೆಗಳು ಬಂದ್ರೆ ಅವರಿಗೆ ಮೂಲಭೂತ ಸೌಕರ್ಯಗಳು ಇಲ್ಲ ಅನ್ನೋದು ಅವರಿಗೆ ಒಂದು ಸರ್ಕಾರಕ್ಕೆ ಇಲ್ಲಿ ಮನವಿಯನ್ನ ಅರ್ಪಿಸ್ಲಿಕ್ಕತ್ತಿದ್ದಾರೆ. ಬಹುಶಃ ಸರ್ಕಾರ ಇವರೆಲ್ಲ ಮನವಿಗಳನ್ನ ಸ್ಪಂದನೆ ಮಾಡಿ ಇವುಗಳಿಗೆ ಒಂದು ಒಳ್ಳೆಯ ಇವರಿಗೆ ಘನ ಉದ್ದೇಶಗಳನ್ನ ಮಾಡ್ಲಿಕ್ಕೆ ಸೌಲಭ್ಯಗಳನ್ನು ದೊರಕಿಸಿಕೊಡ್ತಾರ ಅಂತಕ್ಕಂಥ ಉದ್ದೇಶದಿಂದ ನಾವು ಇನ್ನೊಮ್ಮೆ ಎಲ್ಲ ನಮ್ಮ ಲಕ್ಷ್ಮೇಶ್ವರ ತಾಲೂಕಿನ ನೌಕರ ಬಾಂಧವರ ಪರವಾಗಿ ನಾನು ಅವರಿಗೆ ಬೆಂಬಲವನ್ನ ವ್ಯಕ್ತಪಡಿಸ್ತೇನೆ ಅಂತ ಹೇಳಿ ತಂದೆಯ ಮಾತು.
ಈ ಒಂದು ಕರ್ನಾಟಕ ರಾಜ್ಯ ಈ ಒಂದು ಮುಷ್ಕರಕ್ಕೆ ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘವೂ ಸಹಿತ ಸಂಪೂರ್ಣ ಬೆಂಬಲ ಇದೆ ಅಂತ ಒಂದು ಮಾತನ್ನು ನಾನು ಇಲ್ಲಿ ಹೇಳಕ್ಕೆ ಇಷ್ಟಪಡ್ತಾ ಇದ್ದೇನೆ. ಒಂದು 22 ಬೇಡಿಕೆಗಳನ್ನು ತಾವು ಸರ್ಕಾರದ ಗಮನಕ್ಕೆ ತಂದಿದ್ದಂಥ ವಿಷಯ. ಇಲ್ಲಿ ಹಿಂದಿದ್ದಂಥ ಗ್ರಾಮ ಆಡಳಿತಗಾರಿಗೂ ಈಗಿರ್ತಕ್ಕಂಥ ಗ್ರಾಮ ಆಡಳಿತಗಾರರಿಗೂ ಭಾಳ ವ್ಯತ್ಯಾಸ ಐತಿ. ಏನಂದ್ರೆ ಸಿಕ್ಕಾಪಟ್ಟೆ ವರ್ಕ್. ಈಗ ಬೆಳೆ ವಿಮೆ ಬಂತಪ್ಪಂದ್ರೆ ಯಾವ ಫಸಲು ಹಾಕ್ಯಾರ, ಏನು ಹಾಕ್ಯಾರ ಅನ್ನೋದ್ರ ಬಗ್ಗೆ ಆ ಹೊಲಕ್ಕೆ ಹೋಗಿ ಅದನ್ನೆಲ್ಲ ಸರ್ವೆ ಮಾಡಿಕೊಂಡು ಏನು ಹಾಕ್ಯಾರ ಅನ್ನೋದನ್ನು ನೀವು ಮಾಹಿತಿ ಕೊಡ್ತಕ್ಕಂಥ ಒಂದು ಸಂದರ್ಭ ಬಂದೈತಿ. ಅದಕ್ಕೋಸ್ಕರ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರಿಗೆ ಏನು ಸವಲತ್ತು ಅದಾವು ಆ ಎಲ್ಲ ಸವಲತ್ತುಗಳು ಸಹಿತ ಗ್ರಾಮ ಆಡಳಿತಗಾರರಿಗೂ ಬೇಕನ್ನತಕ್ಕಂಥ ಒಂದು ಉದ್ದೇಶ. ಮಾನ್ಯ ಕಂದಾಯ ಸಚಿವರಾದಂಥ ಕೃಷ್ಣೇಗೌಡ ಸಾಹೇಬರಲ್ಲಿ ನಾವು ವಿನಂತಿ ಮಾಡಿಕೊಳ್ಳೋದು, ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರಲ್ಲಿ ಈ ಒಂದು ಬೇಡಿಕೆ ಏನದವು, ಈ ಬೇಡಿಕೆಯನ್ನ ಎಲ್ಲ ಬೇಡಿಕೆಯನ್ನ ಈಡೇರಿಸಿ ಸುರಕ್ಷಿತವಾಗಿ ಅವ್ರಿಗೆ ನೌಕರಿ ಮಾಡಲಿಕ್ಕೆ ಅನುಕೂಲ ಮಾಡಿಕೊಡ್ಬೇಕಂತ ನಮ್ಮದೊಂದು ಬೆಂಬಲ ಅವರಿಗೆ. ಈಗಾಗಲೇ ಎಲ್ಲ ಇಲಾಖೆಗಳಲ್ಲಿ.